ಹಲೋ ಎಲ್ಲರಿಗೂ ನಮಸ್ಕಾರ, ಏಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನಾನು ಹಳೆ ವಿಡಿಯೋದಲ್ಲಿ ಹೇಳಿದೆ ನಾನು ಯಾಕೆ ಆ ವಿಡಿಯೋಸ್ನ ಮಾಡ್ತಾ ಇಲ್ಲ ಅಂತಂದು. ಕಾರಣ ನನಗೆ ಹುಷಾರಿರ್ತಿದ್ದಿಲ್ಲ. ಏನು ಹುಷಾರಿಲ್ಲ, ಬಟ್ ನಾನು ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ಹುಷಾರಿಲ್ಲ ಹುಷಾರಿಲ್ಲ ಅಂತಲೇ ಇರ್ತಾಯಿದ್ದೆ ಒಂದು 3 ಮಂತ್ಸಿಂದನೂ. ಸೊ ಏನಾಗಿತ್ತು ಅಂದರೆ ನನಗೆ ಅಬಾರ್ಷನ್ ಆಗಿತ್ತು. ಸೊ ಹಾಗಾಗಿ ನನಗೆ ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿರಲಿಲ್ಲ. ವಾಮಿಟ್, ನಾನು ಮುಂಚೆ ಪ್ರೆಗ್ನೆಂಟ್ ಟೈಮಲ್ಲೂ ಸಹ ತುಂಬ ವಾಮಿಟ್ ಆಗ್ತಾಯಿತ್ತು. ಕುಂತರೂ ಸಹ ಕುಂತರು ನಿಂತರು ಆಗ್ತಾನೆ ಇರ್ತಾ ಇರಲಿಲ್ಲ. ಮೊಬೈಲ್ ಇಟ್ಕೊಳಕ್ಕೂ ಸಹ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನನಗೆ 3 ತಿಂಗಳು ಕಂಪ್ಲೀಟಾಗಿ 4 ತಿಂಗಳಿಗೆ ಬಿದ್ದಾಗ ಅಬಾರ್ಷನ್ ಆಯಿತು. ನಾವು ಮಗುದು ತಲೆ ಬೆಳವಣಿಗೆ ಆಗಿಲ್ಲ ಅಂತಂದು ಅಬಾರ್ಷನ್ ಮಾಡಿಸಿದ್ರು. ತುಂಬ ಬೇಜಾರಾಗಿತ್ತು, ಅದು ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ 3 ತಿಂಗಳು ಅಷ್ಟೆಲ್ಲ ಕಷ್ಟಪಟ್ಟು, ಅಷ್ಟೆಲ್ಲ ನೋವು ತಿಂದು, ಅಷ್ಟೆಲ್ಲ ವಾಮಿಟ್ ಆಗಿಬಿಟ್ಟು, ಬ್ಲಡ್ ವಾಮಿಟೆಲ್ಲ ಆಗಿ ಅಡ್ಮಿಂಟೆಲ್ಲ ಆದ್ರೂ ಸಹ ಮಗನ ಉಳಿಸ್ಕೊಳ್ಲಿಕ್ಕೆ ಆಗಿಲ್ಲ ಅಂತಂದು ತುಂಬಾ ಬೇಜಾರಾಗ್ತಿತ್ತು. ಆದರೂ ಸಹ ಡಾಕ್ಟರು ನಮಗೆ ನೋಡಿಬಿಟ್ಟು, ನೀವು ಈಗ ಸ್ವಲ್ಪ ನೋವು ಇರ್ಬೋದು, ಒಂದು ವಾರ ಅಥವಾ ಒಂದು ತಿಂಗಳು ನೋವು ಪಡ್ತೀರ, ಆದರೆ ಮಗುನ ನೀವು ಮಗು ಬೇಕು ಅಂತ ಬಿಟ್ಕೊತಾ ಹೋದರೆ ಮುಂದೆ ಲೈಫ್ ಲಾಂಗ್ ಮಗು ಸೊಸೈಟಿಲಿ ಬದುಕೋಕ್ಕೂ ಆಗದೆ, ನೀವು ಸಹ ಮಗುನ ಸರಿಯಾಗಿ ಎಲ್ಲೂ ಕರ್ಕೊಂಡು ಹೋಗದೆ ಅಥವಾ ನೋಡ್ಕೊಳ್ಳೋಕ್ಕಾಗದೆ ನೀವು ಒದ್ದಾಡಬೇಕಾಗುತ್ತೆ. ಹಾಗಾಗಿ ಅಬೋರ್ಷನ್ ಮಾಡಿಸೋದೇ ತುಂಬ ಉತ್ತಮ ಅಂತ ಹೇಳಿದರು. ನಾನು ಡಾಕ್ಟರ್ ಮುಂದೆ ತುಂಬಾ ಅತ್ಬಿಟ್ಟೆ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಯಾವಾಗ ಅಬೋರ್ಷನ್ ಆಗಿದ್ದಂದರೆ ಫೆಬ್ರವರಿ 14. ಆ್ಯಕ್ಚುಲಿ ಅವತ್ತು ವ್ಯಾಲೆಂಟೈನ್ಸ್ ಡೇ ಇದೆ ಮತ್ತು ಬ್ಲ್ಯಾಕ್ ಡೇ ಇದೆ. ಬಟ್ ನಮ್ಮ ಲೈಫಲ್ಲಿ ಲೈಫ್ ಲಾಂಗ್ ಬ್ಲ್ಯಾಕ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಅವತ್ತಿಂದನೇ ಯಾಕೆ ಮಾಡಿಸಿದ್ದು ಅಂತಂದರೆ, ಆಲ್ರೆಡಿ ನನಗೆ ಸ್ಕ್ಯಾನಿಂಗ್ ಮಾಡಿದ್ದು 10ನೇ ತಾರೀಕು ಸ್ಕ್ಯಾನಿಂಗ್ ಮಾಡಿದ್ದು. ಬಟ್ ನಾವು ಬೇರೆ ಕಡೆಗೆ ಮಾಡಿಸ್ಬೇಕು ಅಂತಂದರೆ ತುಂಬ ಓಡಾಡಿದ್ವಿ. ಡಾಕ್ಟ್ರು ಸಹ ಹೇಳಿದ್ದು ಆದಷ್ಟು ಬೇಗ ಮಾಡಿಸಿದ್ರೆ ತುಂಬಾ ಒಳ್ಳೆಯದು, ಇಲ್ಲಾಂದರೆ ಇವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತಂದು. ಹಾಗಾಗಿ ಎಲ್ಲನೂ ಬೇಗ ಬೇಗ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮನೆಯವ್ರ ಫ್ರೆಂಡ್ ಸಹಾಯದಿಂದನೇ ಹಾಸ್ಪಿಟಲಲ್ಲಿ ನಾವು ಮಾಡಿಸಿದ್ದು. ನನಗಂತೂ ಬಟ್ ಹಾಸ್ಪಿಟಲಲ್ಲಿ ಎಷ್ಟು ಚೆನ್ನಾಗಿ ನಮಗೆ ಕೇರ್ ಮಾಡಿದರು ಅಂದರೆ ಡಾಕ್ಟ್ರ್ ಆಗಿರ್ಬೋದು, ನರ್ಸ್ಗಳಾಗಿರ್ಬೋದು, ನನಗೆ ತುಂಬಾ ಖುಷಿ ಆಯಿತು ಅಷ್ಟು. ಯಾಕಂದರೆ ನಮ್ಮ ಮನೆಯವರು ಯಾರನ್ನೂ ಫ್ಯಾಮಿಲಿನ ಯಾರನ್ನೂ ಕರೆದಿದ್ದಿಲ್ಲ. ಅವ್ರ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫ್ಯಾಮಿಲಿಯವ್ರನ್ನೂ ಯಾರನ್ನೂ ಸಹ ಕರೆದಿದ್ದಿಲ್ಲ. ಅವರೊಬ್ಬರನ್ನ ನೋಡ್ಕೊಂಡಿದ್ರು. ತುಂಬಾ ಖುಷಿ ಆಯಿತು. ಯಾಕಂದರೆ ಪ್ರೆಗ್ನೆಂಟ್ ಟೈಮಲ್ಲಾಗಿರ್ಬೋದು ಅಥವಾ ಈ ಥರ ಏನಾದರೂ ಒಂದು ತೊಂದರೆ ಆದಾಗ, ಹುಷಾರಿಲ್ದಾಗ, ಗಂಡ ಜೊತೆಗಿದ್ದಾಗ ಅವ್ರು ಮಾಡೋಂಥ ಕೇರ್ ಎಷ್ಟು ಅಂದರೆ ನನಗೆ ಅದನ್ನು ಹೇಳಲಿಕ್ಕೆ ಪದಗಳೇ ಸಾಲದು ಅಂತಲೇ ಹೇಳ್ಬೋದು. ಇದೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಸಹ ಒಂದು 8 ದಿನ ನನ್ನ ಕೇರ್ ಮಾಡಿ ತುಂಬ ಚೆನ್ನಾಗಿ ನೋಡ್ಕೊಂಡು, ಅದಾದಮೇಲೆ ಅವರು ಅಡುಗೆನೂ ಮಾಡ್ತಾ ಈ ಕಡೆ ಕೆಲಸನೂ ಮಾಡ್ತಾ ಸುಮ್ಮನೆ ಏನು ತುಂಬ ಒದ್ದಾಟ ಜಾಸ್ತಿ ಆಗ್ತಾಯಿತ್ತು ನನಗೆ ಅನ್ನಿಸ್ತಾ ಇತ್ತು ಅವ್ರು ಕಷ್ಟಪಡೋದು ನೋಡಲಾರ್ದೆ. ಅದಕ್ಕೆ ನಾನು ಊರಿಗೆ ಹೋಗ್ತೀನಿ ಅಂತಂದು ಊರಿಗೆ ಬಂದುಬಿಟ್ಟೆ. ನಮ್ಮೂರಿಗೆ, ಹಾವೇರಿ ಹತ್ರ ಅಗಡಿ, ಅಲ್ಲಿಗೆ ಬಂದು ಅಲ್ಲಿ ಅಪ್ಪ ಅಮ್ಮನ ಜೊತೆಗೆ ಇದ್ವಿ. ಅಲ್ಲಿ ದೊಡ್ಡಪ್ಪ ದೊಡ್ಡಮ್ಮನೂ ಕೂಡ ಇದ್ದರು. ತುಂಬ ಚೆನ್ನಾಗಿ ಅವರು ನೋಡಿಕೊಂಡ್ರು. ಅಪ್ಪನೂ ಸಹ ತುಂಬ ಚೆನ್ನಾಗಿ ಕೇರ್ ಮಾಡಿದರು. ಚಿಕ್ಕಪ್ಪ ಚಿಕ್ಕಮ್ಮಂದ್ರ ಮನೆಗೆ ಹೋಗಿದ್ದೆ, ಅವರು ಸಹ ಕೇರ್ ಮಾಡಿದರು.
ಒಬ್ಬ ಬಾಣಂತಿನ ಯಾವ ರೀತಿಯಾಗಿ ನೋಡ್ಕೊತಾರ ಅದೇ ರೀತಿಯಾಗಿ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ತುಂಬಾ ಖುಷಿ ಆಗುತ್ತೆ ಇದನ್ನೆಲ್ಲ ಹೇಳಲಿಕ್ಕೆ. ಯಾಕೆಂದರೆ ಅಬೋಷನ್ ಅಂತ ಅಷ್ಟೇ ಅದು ನರ್ಸ್ಗಳೇ ಹೇಳಿದರು ನನಗೆ, ಇದು ಆ್ಯಕ್ಚುಲಿ ಏನಂದರೆ 1 ತಿಂಗಳು 2 ತಿಂಗಳು ಅಷ್ಟು ಪೇನ್ ಆಗಲ್ಲ, ಇದು 4 ತಿಂಗಳು ಆಗಿಬಿಟ್ಟಿದೆ ನಿಮಗೆ, ಹಾಗಾಗಿ ಇದು ತುಂಬ ಪೇನಿದೆ, ಬಟ್ ನೀವು ತಡ್ಕೋಬೇಕು ಅಂತೆಲ್ಲ ಹೇಳಿದರು. ಬಟ್ ನಾನು ಅದೇನೋ ಒಂಥರ ಮರು ಜನ್ಮನೇ ಪಡ್ಕೊಂಬಂದಿರೋ ಥರ ಫೀಲ್ ಆಗ್ತಿದೆ. ಅಷ್ಟು ನನಗೆ ಅಷ್ಟು ಕಷ್ಟ ಆಗಿಬಿಟ್ಟಿತ್ತು. ಬಟ್ ಜೊತೇಲಿ ಯಾರೂ ಇರಲಿಲ್ಲ, ಬಟ್ ನಮ್ಮ ಮನೆಯವರಿದ್ದರು. ಬಟ್ ಅವ್ರು ಇದ್ದಿದ್ದಕ್ಕೆ ನನಗೆ ಒಂಥರ ಧೈರ್ಯ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಕೇರ್ ಮಾಡಿದರು ಅಂತಲೇ ಹೇಳ್ಬೋದು. ಒಂದೊಂದ್ಸಲಿ ಅನಿಸುತ್ತೆ ಅಪ್ಪ ಅಮ್ಮನ ಜೊತೆಗಿರಬೇಕಿತ್ತು, ದೊಡ್ಡಪ್ಪ ದೊಡ್ಡಮ್ಮ ಯಾರಾದರೂ ಹೆಣ್ಮಕ್ಳ ಜೊತೆಗಿದ್ದರೆ ಸ್ವಲ್ಪ ಏನೋ ಒಂಥರ ಧೈರ್ಯ, ನಮಗೇನೋ ಒಂಥರ ಹೇಳಲಿಕ್ಕೆ ಒಂದು ಸ್ವಲ್ಪ ಧೈರ್ಯ ಅಂತ ಅನಿಸುತ್ತೆ. ಬಟ್ ನಮ್ಮ ಮನೆಯವರು ಅದು ಯಾರೂ ನೆನಪಿಸೂ ಸಹ ಇಲ್ಲ, ಅಷ್ಟು ನೆನಪು ಕೂಡ ಬರಲಿಲ್ಲ ನನ್ನ ಫ್ಯಾಮಿಲಿ ಅವ್ರದ್ದು ಯಾರು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಇದಾದಮೇಲೆ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ, ಸ್ವಲ್ಪ ಯಾಕೆ ತುಂಬ ಬೇಜಾರಿರುತ್ತೆ. 4 ತಿಂಗಳು ಎಷ್ಟೆಲ್ಲ ಹೊತ್ತು ಹೊಟ್ಟೆಲಿಟ್ಕೊಂಡು ಮಗುದು ಏನೋ ಒಂಥರ ಫೀಲ್ ಇರುತ್ತೆ. ಅದೊಂದು ಸರ್ಪ್ರೈಸಾಗಿ ನಾನು 6 ಮಂತ್ ಆದಮೇಲೆ ಎಲ್ಲರಿಗೂ ಶೇರ್ ಮಾಡಬೇಕು, ಅದೊಂಥರ ಏನೇನೋ ಮಾಡಬೇಕಂತ ತುಂಬ ಆಸೆ ಕನಸು ಕಟ್ಕೊಂಡಿದ್ದೆ. ಬಟ್ ಇದು ಈ ಥರ ಆಗುತ್ತೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದು ಫಸ್ಟ್ ಬೇಬಿನೇ. ಆ್ಯಕ್ಚುಲಿ ನಮಗೆ ಗೊತ್ತಾಗಿದ್ದೆ 2 ಮಂತ್ಸ್ ಹತ್ತತ್ರ, 50 ಡೇಸ್ ಆದಮೇಲೆ ನಮಗೆ ಗೊತ್ತಾಗಿದ್ದು. ಆ ಕಾರಣದಿಂದಾಗಿ ನನಗೆ ಅದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟು ಫಸ್ಟು ನಾವು ಯಾವಾಗ ಪ್ರೆಗ್ನೆಂಟ್ ಫಸ್ಟ್ ವೀಕಿಂದ ನಾವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ತೊಗೋಬೇಕಂತೆ, ಅದು ತೊಗೊಂಡಿಲ್ಲ ಅಂದರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳಿದರು. ಬಟ್ ನನ್ನ ಬಾಡೀಲಿ ಕೂಡ ಫೋಲಿಕ್ ಆ್ಯಸಿಡ್ ಇಲ್ಲದೇ ಇರೋ ಕಾರಣದಿಂದಾಗಿ ಈ ಥರ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು. ಆ ಮಗು ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಬಟ್ ಬದುಕಿರಲಿಲ್ಲ. ಆದರೆ ಗೊತ್ತಲ್ವಾ, ನಾನು ಅಬಾರ್ಷನ್ ಮಾಡೋಕ್ಕಿಂತ ಮುಂಚೆ 2 ಡೇಸ್ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಮಗು ತೀರೋಗ್ಬಿಟ್ಟಿತ್ತು. ಅದು ನೋಡಿ ಎಷ್ಟು ಸಂಕಟ ಆಗುತ್ತೆ ಅಂತಂದು ಒಂದು ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ಮರ್ತುಬಿಟ್ಟು ಮುಂದೆ ಸಾಗಲೇಬೇಕಾಗುತ್ತೆ. ಯಾಕಂದರೆ ನನಗೆ ಅಂತ ಒಂದು ಜೀವ ಇದೆ, ಆ ಜೀವಕ್ಕೋಸ್ಕರ ಮುಂದೆ ಇನ್ನೊಂದು ಏನದು ಒಂದು ಲಕ್ ಅನ್ನೋದಿದ್ರೆ ಈ ವರ್ಷದಲ್ಲಿ ಇನ್ನೊಂದು ಮಗು ಮಾಡ್ಕೋಬೋದು. ಬಟ್ ಡಾಕ್ಟ್ರ್ ಹೇಳಿದರು ಹೋಪ್ ಕಳ್ಕೊಬೇಡಿ, ಈಗ ಒಂದು ತಿಂಗಳು ಬೇಜಾರಾಗ್ಬೋದು, ಬಟ್ ಲೈಫ್ ಲಾಂಗ್ ಅದು ಕೊರಗಾಗಿ ಉಳಿಬಾರ್ದು. ಮಗುನ ನೀವು ಉಳಿಸ್ಕೊಂಡು ಅದು ಇದ್ದರೂ ಸಹ ಇಲ್ಲದೇ ರೀತಿ ಆಗಿ ಸಮಾಜದ ಜೊತೆಗೆ ಒಂದು ಬದುಕಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ, ನೀವು ಕೂಡ ತುಂಬ ಫೈಟ್ ಮಾಡಬೇಕಾಗುತ್ತೆ ಅಂತೆಲ್ಲ ತುಂಬ ಹೇಳಿದರು. ನಮ್ಮನೆಯವರು ಕೂಡ ತುಂಬಾ ಬೇಜಾರು ಪಟ್ಟರು, ತುಂಬ ಅತ್ತಿದ್ದಾರೆ. ನನ್ನ ಮುಂದೆ ಅತ್ತಿಲ್ಲದೆ ಇದ್ದರು ನನ್ನ ಹಿಂದೆ ಅತ್ತಿದ್ದಾರೆ, ಅದು ನನಗೆ ಗೊತ್ತಿದೆ. ಬಟ್ ಅದೊಂಥರ ತುಂಬ ಬೇಜಾರು ಅಂತಲೇ ಅನಿಸುತ್ತೆ. ಇದೆಲ್ಲ ಆದಮೇಲೆ ಇದು ನಾನು ಹೇಳ್ತಿರೋದೊಂದು, ವಿಡಿಯೋ ಬರ್ತಿರೋದೊಂದು. ಬಟ್ ಏನಪ್ಪ ಅಂದರೆ ನನ್ನ ಈ ಒಂದು ಇನ್ಸಿಡೆಂಟನ್ನು ಎಲ್ಲೂ ಹೇಳ್ಬಾರ್ದು ಅಂದ್ಕೊಂಡಿದ್ದೆ. ಬಟ್ ಎಷ್ಟೋ ವೀಡಿಯೋಸಲ್ಲಿ ನನಗೆ ಲೇಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನನಗೆ ಯಾಕೆಂದರೆ ಹುಷಾರಿಲ್ಲ ಅಂತ ಹೇಳ್ತಿದ್ದೆ. ಬಟ್ ಹುಷಾರಿಲ್ಲ ಅಂದರೆ ನನಗೆ ತುಂಬ ವಾಮಿಟ್ ಆಗ್ತಾಯಿತ್ತು, ಬ್ಲಡ್ ವಾಮಿಟ್ ಕೂಡ ತುಂಬ ಆಗ್ತಾಯಿತ್ತು. ಹಾಗಾಗಿ ನಾನು ಹುಷಾರಿಲ್ಲ ಅಂತಿದ್ದೆ. ಮೇ ಬಿ ನಾನು ಆ ಥರ ಹುಷಾರಿಲ್ಲ ಅಂತ ಇದ್ದಿದ್ದೇ ನನಗೆ ಈ ಥರ ಏನದು ನೆಗೆಟಿವ್ ಆಗಿ ತೊಗೊಂಡ್ಬಿಡ್ತು ಅಂತ ಅನ್ನಿಸ್ತಿದೆ. ಬಟ್ ನಾನು ಓಪನ್ ಆಗಿ ನಾನು ಪ್ರೆಗ್ನೆನ್ಸಿ ಆಗಿರೋದು ನಾನು ಹೇಳ್ದಿರೋ ಕಾರಣದಿಂದಾಗಿ ಹುಷಾರಿಲ್ಲ ಅಂತ ಅನ್ನೋದ್ರಿಂದ ಏನೇನೋ ಸಮಸ್ಯೆಗಳಾದ್ವಾ ಅನ್ನೋದೊಂದು ಒಂಥರ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇದೆಲ್ಲ ಆದಮೇಲೆ ನಮ್ಮ ಮನೆಯವರು 15 ಡೇಸ್ ಆದಮೇಲೆ ನಾನು ಬಂದರು, ನನ್ನ ಹೊರಗಡೆ ಕರ್ಕೊಂಡೋದ್ರು. ತುಂಬ ದಿನ ಆದಮೇಲೆ ಹಾವೇರಿಗೆ ಹೋಗ್ಬಿಟ್ಟು ಸಿಟಿಗೆ ಹೋಗಿ ಅಲ್ಲಿರುವಂಥ ಮಠಕ್ಕೆ ಭೇಟಿ ಕೊಟ್ಟು ಅಲ್ಲೊಂದು ದೇವಸ್ಥಾನಕ್ಕೆಲ್ಲ ಭೇಟಿ ಕೊಟ್ಟು ಒಂಥರ ಟೈಮ್ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ತುಂಬ ಅದೊಂಥರ ಫೀಲ್ ಇರುತ್ತೆ ಅಲ್ವಾ. ಊರಲ್ಲಿ ಇಲ್ಲಿ ಬೆಂಗಳೂರಲ್ಲಾದರೆ ಅವ್ರು ನೋಡ್ಕೊತಾ ಇದ್ದರು. ಅಲ್ಲಿ ಮತ್ತು ತವ್ರ ಮನೆಗೆ ಹೋದ್ರೂ ಅಪ್ಪ ಅಮ್ಮ ದೊಡ್ಡಪ್ಪ ದೊಡ್ಡಮ್ಮ ನಾನು ನೋಡೋಕೆ ಅತ್ತಿಗೆ ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ನಮ್ಮ ಚಿಕ್ಕಮ್ಮಂದರು ಸಹ ನೋಡಿಕೊಂಡ್ರು, ಎಲ್ಲರೂ ನೋಡಿಕೊಂಡ್ರು. ಬಟ್ ಆದರೂ ಸಹ ಹೊರಗಡೆ ಪ್ರಪಂಚದ ಬಗ್ಗೆ ಸ್ವಲ್ಪ ಹೋದಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಶಾಂತಿ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬಾ ಅದನ್ನು ಇದೇನು ಹೇಳಲಿಕ್ಕೆ ಆಗಲ್ಲ. ಒಂದು ಮಗುನ ಕಳ್ಕೋಬೇಕು ಅಂದರೆ ಎಷ್ಟು ಸಂಕಟ ಆಗುತ್ತೆ ಅನ್ನೋದು ಆ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಸ್ಟಾರ್ಟಿಂಗ್ ಅಂತ ಇದ್ವಿ ನನ್ನ ತಂಗಿ ಮಗಳಿಗೆ ಆ ಮಗು ಹುಟ್ಟಿದಾಗ ಏನು ಬಿಡಮ್ಮ ಹಾಗೆ ಹೇಗೆ ಅಂತ. ಬಟ್ ಅದು ಹೇಳೋದು ತುಂಬ ಸುಲಭ, ಯಾವುದೇ ವಿಚಾರ ಆಗಿರ್ಬೋದು, ಅದು ತಾಯ್ತನ ಅನ್ನೋ ವಿಚಾರದಲ್ಲಿ ಮಾತ್ರ ಸೀರಿಯಸ್ಲಿ ಅದು ತುಂಬಾ ಅದು ಹೇಳಲಿಕ್ಕಾಗಲ್ಲ. ಅಷ್ಟು ಎಷ್ಟು ಸಂಕಟಪಟ್ಟು ನಾವು ಮಗುನ ಹೊರಗೆ ಬರುತ್ತೋ ಅದು ಆ ಮಗು ನೋಡಿದ್ರೆ ಅಷ್ಟೇ ಖುಷಿಯಾಗುತ್ತೆ. ಬಟ್ ನನ್ನ ಮಗು ನೋಡಿ ನನಗೆ ಖುಷಿಗಿಂತ ದುಃಖ ಆಗಿದೆ ಜಾಸ್ತಿ. ಆ್ಯಕ್ಚುಲಿ ಯಾರೂ ತೋರಿಸಲ್ಲ ಅಂತ ಹೇಳ್ತಿದ್ರು, ಬಟ್ ನಾನು ಇಲ್ಲ ನೋಡಲೇಬೇಕು ಅಂತೇಳಿ 3-4 ಸಲ ಕೇಳಿದೆ ಡಾಕ್ಟ್ರಿಗೆ ಮತ್ತು ನರ್ಸ್ಗೆ, ಇಲ್ಲ ತೋರಿಸ್ತೀವಿ ಅಂತೆಲ್ಲ ಹೇಳಿದರು. ತೋರಿಸಿದ್ರು. ಸ್ವಲ್ಪ ಖುಷಿನೇ ಆಯಿತು, ಬೇಜಾರಾಯಿತು. ಮಗು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ, ಸೇಮ್ ನಮ್ಮ ಮನೆಯವ್ರ ಥರನೇ ಇದೆ. ಮೂಗು, ಬಾಯಿ, ಕೈ ಎಷ್ಟೆಷ್ಟು ಉದ್ದ ಇತ್ತು ಅಂದರೆ, ಬಟ್ ತಲೆ ಹಣೆ ಭಾಗದಿಂದ ಮಗು ಬೆಳವಣಿಗೆ ಆಗಿರಲಿಲ್ಲ. ಅದೊಂದು ಬೇಜಾರು, ಅದೊಂಥರ ಕೊರಗಾಗಿ ಉಳ್ಕೊಂಬಿಡ್ತು. ಈಗ ಅದು ಯಾವಾಗ ಈಗ ಬೇರೆ ಡೇಟಲ್ಲಿ ಮಾಡಿಸಿದ್ರೆ ನಾವು ಅಬಾರ್ಷನ್ ಮಾಡಿಸಿದ್ರೆ ಅದೇನೋ ಆ ಥರ ಅನ್ನಿಸ್ತಾ ಇರಲಿಲ್ಲ. ಬಟ್ ಫೆಬ್ರವರಿ 14ಗೆ ಮಾಡಿಸಿರೋದ್ರಿಂದ ಅದೊಂಥರ ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ. ಯಾಕಂದರೆ ನನಗೆ ನನ್ನ ಹೆಲ್ತಿಗೆ ತೊಂದರೆ ಆಗಬಾರ್ದು ಅಂತ ನಮ್ಮ ಮನೆಯವ್ರು ಬೇಗ ಬೇಗ ಮಾಡಿಸ್ಬಿಟ್ರು. ಆಲ್ರೆಡಿ ತುಂಬ ಟೈಮ್ ಆಗೋಗಿದೆ ಅಂತೇಳಿದರು. ನಮಗೆ ಗೊತ್ತಾಗಿದ್ದು NT ಸ್ಕ್ಯಾನಲ್ಲಿ. ಸೊ ಹಾಗಾಗಿ ಅದು ಆಲ್ರೆಡಿ 3 ತಿಂಗಳು ಕಂಪ್ಲೀಟಾಗಿ 4 ತಿಂಗಳಿಗೆ ಬಿದ್ದಾದಮೇಲೆ ನಾವು ಅಬಾರ್ಷನ್ ಮಾಡಿಸಿದ್ದು. ಸೊ ಇದು ನನ್ನ ಒಂದು ವಿಡಿಯೋಸ್, ಯೂಟ್ಯೂಬ್ಗೆ ವಿಡಿಯೋಸ್ ಯಾಕೆ ಮಾಡ್ತಾ ಇರಲಿಲ್ಲ ಅನ್ನೋದು ಮೇನ್ ರೀಸನ್ಸ್ ಅಂದರೆ ಇದೆ.
ತುಂಬ ಬೇಜಾರಿದೆ. ಈಗ ಮತ್ತೆ ನಾನು ಸ್ಟ್ರಾಂಗಾಗಿ ನಿಂತ್ಕೊಂಡು ಈ ದಿನಗಳನ್ನೆಲ್ಲ ಕಳೆದು ಮತ್ತೆ ನಾನು ಹೊಸ ಒಂದು ಬದುಕಿನ ದಾರಿನ ಹುಡ್ಕೊಂಡಿದ್ದೀನಿ. ಮತ್ತು ರೀಸ್ಟಾರ್ಟ್ ಮಾಡಿದ್ದೀನಿ ಯೂಟ್ಯೂಬ್ನ. ಮತ್ತು ಸ್ಟ್ರಾಂಗಾಗಿ ನಿಂತ್ಕೊಂಡು ಮಾಡಬೇಕು ಅಂತಂದು ಹೊರಟಿದ್ದೀನಿ. ತುಂಬಾ ಖುಷಿ ಇದೆ, ಖುಷಿ ಕೂಡ ಆಗ್ತಾಯಿದೆ. ಇನ್ನೇನು ಹೇಳಲಿಕ್ಕೆ ಆಗಲ್ಲ, ಏನು ಹೇಳ್ಬೇಕಂತಲೇ ಗೊತ್ತಿಲ್ಲ, ಯಾವ ಥರ ಎಲ್ಲ ಆಗಿದೆ ಅಂತಂದು. ಅದಕ್ಕೆ ಪುಟ್ಟದಾಗಿ ನಾನು ಹೇಳಬೇಕು ಅಂತ ಅನಿಸಿದ್ರೆ ನಾನು ನಿಮಗೆ ತಿಳಿಸ್ದೆ. ಸೊ ಹಾವೇರಿಗೆ ಹೋದ್ಮೇಲೆ ಗೊತ್ತಲ್ವಾ, ಮಠಕ್ಕೆ ಹೋಗದೆ ಇರೋಕ್ಕಾಗುತ್ತಾ? ದೇವಸ್ಥಾನಕ್ಕೆಲ್ಲ ಹೋಗಿ ಮಠಕ್ಕೆ ಹೋಗಿದ್ವಿ. ಅಲ್ಲಿ ಸಹ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇತ್ತು. ಅದು ನೋಡಿ ಅವರ ಭಾಷಣ ಕೇಳಿ ತುಂಬಾ ಖುಷಿಯಾಯಿತು. ಅವ್ರು ಏನು ಮಾತಾಡಿದ್ರು ಅಂತ ನೀವೇ ಕೇಳಿ.
ಏನದು? ದಶಮಾನ ಪದ್ಧತಿಯಲ್ಲಿ 9 ಅತ್ಯಂತ ಕೊನೆಯ ಸ್ಥಾನ. 9ರ ನಂತರ ಅಂಕಿ ಅದಾವ? ಅಂಕಿ ಅದಾವ ನೋಡಿ, ನೀವು ಮಾತಾಡ್ಲಿಕ್ಕೆ ವಲ್ರಿ, ಇಷ್ಟರ ಮಟ್ಟ ಮಾತಾಡ್ಬಿಟ್ಟಿರಿ. 9ರ ನಂತರ ಅಂಕಿ ಅದಾವ? ಇಲ್ಲ. 9ರ ನಂತರ ನಾವು ಸಂಖ್ಯೆ ಅಂತೇವೆ. ಅದನ್ನ ಮಾಡಬೇಕು ಅಂದ್ರೆ ಏನ್ ಮಾಡ್ತೇವೆ? ಆ 9 ಸಂಖ್ಯೆ ಅಂಕಿಗಳನ್ನ ಬಳ ಬಳ ತಗೊಂಡು ಹೆಚ್ಚು ದೊಡ್ಡ ದೊಡ್ಡ ಸಂಖ್ಯೆಗಳನ್ನ ಮಾಡ್ತೇವೆ. ಹೌದಾ? ಒಂದು ಬರೆದು ಸೂಜಿ ಕೊಟ್ಬಿಡ್ತೇವೆ. ಎಷ್ಟಾಯ್ತು? 19 ಬರೆಯೋದಾದ್ರೆ ಹೆಂಗ್ ಬರಿತೀವಿ? ಮೊದಲು ವಿಮಾನ ಪದ್ಧತಿ ಇತ್ತು ಗಣಿತಶಾಸ್ತ್ರದಲ್ಲಿ. ಅದಾದ್ಮೇಲೆ ಪಂಚಮಾನ ಪದ್ಧತಿ, ಇದಾದ್ಮೇಲೆ ದಶಮಾನ ಪದ್ಧತಿ. ದಶಮಾನ ಪದ್ಧತಿಯನ್ನ ಕೊಟ್ಟಂಥದ್ದು ಯಾರು ಗೊತ್ತಾ ನಿಮಗೆ? ಗೊತ್ತಿಲ್ಲ. ನಮ್ಮ ಭಾರತೀಯ ಋಷಿ ಮುನಿಗಳು. ಯಾರು ಕೊಟ್ಟರು? ನಮ್ಮ ಭಾರತೀಯ ಋಷಿ ಮುನಿಗಳು, ನಮ್ಮ ಸಂತರು ಕೊಟ್ಟಾರ. ಒಂದು ಕಡೆಗೆ ಸಂತರಿಗೆ ಅಭಿನಂದಿಸ್ಲಿಕ್ಕೆ ಚಪ್ಪಾಳಿ ತಟ್ಬಿಡ್ರಿ. ಒಂದು ಶ್ಲೋಕದ ಮೂಲಕ ಕೊಟ್ಟರು ನೋಡೋರು. ಶಿವಲಿಂಗಾಚಾರ್ಯರು ಸಂಸ್ಕೃತದಲ್ಲಿ ಅತ್ಯಂತ ಪ್ರಕಾಂಡ ಪಂಡಿತರಿದ್ದರು. ಕಾಶಿಯಲ್ಲಿ ಅಧ್ಯಯನ ಮಾಡಿದ್ರು. ಅಧ್ಯಯನ ಮಾಡಲಿಕ್ಕೆ ಕಾಶಿಗೆ, ಸಂಸ್ಕೃತದ ಅಧ್ಯಯನ ಮಾಡಲಿಕ್ಕೆ ಕಾಶಿಗೆ ಹೋಗೋರು. ಅವಾಗ ಶಿವಯೋಗ ಮಂದಿರದಲ್ಲಿ ಒಂದಷ್ಟು ಅಧ್ಯಯನ ಮಾಡಿ ಅದಾದ್ಮೇಲೆ ಕಾಶಿಗೆ ಹೋಗೋರು. ಎಲ್ಲಿಗೆ ಹೋಗೋರು? ನೀವೆಲ್ಲಿಗೆ ಹೋಗ್ತೀರಿ?
ಮನೆಗೆ.
ಎಲ್ಲಿಗೆ ಹೋಗೋರು ನೀವು? ಚೆನ್ನಾಗಿ ಓದ್ತೀರಾ? ಯಾರಾದ್ರೂ ಚೆನ್ನಾಗಿ ಓದ್ಬೇಕು ಅಂದ್ರೆ ಕಾಶಿಗೆ ಹೋಗಿ ಅಧ್ಯಯನ ಮಾಡಿ. ಇರ್ಲಿ.
ಕೇಳಿಸ್ತೈತಿ.
ಅವರು ನಮ್ಮ ಋಷಿಮುನಿಗಳು ಸಂಸ್ಕೃತದಲ್ಲಿ ಬಹಳಷ್ಟು ಜ್ಞಾನವನ್ನು ಕೊಟ್ಟು ಹೋಗ್ಯಾರ. ನಾ ಮೊದಲು ಹೇಳಿದ್ನಲ್ಲ, ಪೂರ್ಣಮದ ಪೂರ್ಣಮಿದಂ ಪೂರ್ಣ ಪೂರ್ಣಮದುಚ್ಯತೆ.
ಅದು ಪೂರ್ಣ, ಇದು ಪೂರ್ಣ. ಪೂರ್ಣದಿಂದ ಪೂರ್ಣ ಕೊಡ್ತದೆ.
ನೋಡಿದ್ರಲ್ಲ ಸ್ವಾಮೀಜಿಯವರು ಎಷ್ಟು ಅದ್ಭುತವಾಗಿ ಮಾತುಗಳನ್ನಾಡಿದರು. ಅದಾದ ನಂತರದಲ್ಲಿ ಮುಗಿಸ್ಕೊಂಡು ತುಂಬ ಲೇಟ್ ಆಗುತ್ತೆ, ಬಿಸಿಲು ಕೂಡ ಇದೆ. ನಿಮಗೆ ಬೇರೆ ಈಗ ರೆಸ್ಟಲ್ಲಿ ಹೇಳಿದ್ದಾರೆ, ಜಾಸ್ತಿ ಹೊತ್ತಿರೋದು ಬೇಡ ಅಂತೇಳಿ ಅವ್ರು ಕರ್ಕೊಂಡೋದ್ರು. ನೋಡಿ, ಇದೇ ಮಠಕ್ಕೆ ಹೋಗಿದ್ದು, ಹುಕ್ಕೇರಿ ಮಠಕ್ಕೆ ನಾವು ಹೋಗಿದ್ದು. ಅಲ್ಲಿ 108ನೇ ಜನ್ಮ ದಿನೋತ್ಸವನ ಆಚರಣೆ ಮಾಡ್ತಾಯಿದ್ರು ಶ್ರೀ ಶಿವಲಿಂಗೇಶ್ವರ ಸ್ವಾಮೀಜಿಯವ್ರದ್ದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹಾವೇರಿ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದು ಇದೇ ಒಂದು ಕಾಲೇಜ್, ಹುಕ್ಕೇರಿ ಮಠ ಕಾಲೇಜಲ್ಲೇ. ಅದು ಮೆಮೊರೀಸ್ 2019ರಲ್ಲಿ, 2017ರಿಂದ 19, 3 ವರ್ಷಗಳ ಕಾಲ ನನ್ನ ಡಿಗ್ರಿ ಜೀವನನ ಇಲ್ಲೇ ಸಾಗಿಸಿದ್ದು. ಒಂಥರ ಮರೆಯೋಕ್ಕಾಗದೇ ಇರುವಂಥ ನೆನಪುಗಳು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದೇ ನನ್ನ ಕಾಲೇಜು, ಅಕ್ಕಮಹಾದೇವಿ ಯೂನಿವರ್ಸಿಟಿ ಮಹಿಳಾ ಕಾಲೇಜಿದು. ತುಂಬಾ ಖುಷಿಯಾಗುತ್ತೆ ಅಲ್ಲಿರುವಂಥ ಮೆಮೊರೀಸ್ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು. ಬಟ್ ಯಾವ ಫ್ರೆಂಡ್ಸ್ಗಳು ಕಾಂಟ್ಯಾಕ್ಟ್ ಇಲ್ಲ, ಬಟ್ ಅವ್ರ ಜೊತೆ ಇದ್ದಂತಹ ರೀತಿ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಂಥರ ಖುಷಿಯಾಗುತ್ತೆ. ಸ್ವಲ್ಪ ಯಾರೂ ಈಗ ಜೊತೆಗಿಲ್ಲ ಅಂತ ದುಃಖ ಕೂಡ ಆಗುತ್ತೆ. ಕೆಲವೊಂದು ಕಾರಣಗಳಿಂದ, ಕೆಲವೊಂದು ಜಗಳಗಳಿಂದ ಸಹ ದೂರ ಆಗಿರೋದುಂಟು. ಇದಾದ ನಂತರದಲ್ಲಿ ಅವರು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನಾವು. ತುಂಬ ದಿನ ಆಗಿತ್ತು. ಆ್ಯಕ್ಚುಲಿ ನಾವು ಮನೆ ಫಸ್ಟಿಗೆ ಬಂದಾಗ ವೀಡಿಯೋ ತೋರಿಸಿದ್ದೆ. ಆವಾಗ ದುರ್ಗಮ್ಮನ ಜಾತ್ರೆ ಮತ್ತು ದ್ಯಾಮವ್ವನ ಜಾತ್ರೆ ಇತ್ತು. ಹಾಗಾಗಿ ಅಮ್ಮ ಅಷ್ಟಾಗಿನೂ ಮನೇನ ಕ್ಲೀನ್ ಇಟ್ಕೊಂಡಿರಲಿಲ್ಲ. ತುಂಬ ಜನ ಬಂದು ಹೋಗಿರ್ತಾರಲ್ವ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇತ್ತು. ನಾವು ಕೂಡ ದೇವರಿಗೆ ಹೋಗಬೇಕು, ಜಾತ್ರೆ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಯಾಕಂದರೆ ಮದುವೆಯಾಗಿ ಫಸ್ಟ್ನೇ ಜಾತ್ರೆ ನನಗೂ ನಮ್ಮ ಮನೆಯವ್ರಿಗೂ. ಬಟ್ ಹೋಗಲೇಬೇಕು ಅಂತ ಎಷ್ಟು ಅಂದ್ಕೊಂಡ್ರು ಈ ಥರ ಎಲ್ಲ ಸಮಸ್ಯೆಗಳಾಗೋಗ್ಬಿಟ್ಟು ತುಂಬ ಬೇಜಾರಿದೆ. ಬಟ್ ನಾನು ಎಷ್ಟೇ ಬೇಜಾರಲ್ಲಿದ್ರೂ ಆ ಬೇಜಾರನ್ನ ಕಳೆಯೋಕ್ಕೆ ನಮ್ಮ ಮನೆಯವರು ತುಂಬ ಪ್ರಯತ್ನ ಪಡ್ತಾಯಿದ್ರು. ತುಂಬ ನಾನು ಲಕ್ಕಿ ಅಂತಲೇ ಹೇಳ್ಬೋದು. ನಾನು ಹುಡ್ಕೊಂಡಿದ್ರು ಇಂಥ ವ್ಯಕ್ತಿ ಸಿಗ್ತಿರಲಿಲ್ಲ ನನ್ನ ಜೀವನದಲ್ಲಿ. ಬಟ್ ಫ್ಯಾಮಿಲಿಯವರು ಹುಡುಕಿ ಮಾಡಿರುವಂಥವ್ರು ತುಂಬಾ ಖುಷಿ ಆಗ್ತಿದೆ. ಬಟ್ ನಾವಿರೋ ರೀತಿ ನೋಡಿದರೆ ಎಲ್ಲರೂ ಸಹ ನಿಮ್ಮ ಲವ್ ಮ್ಯಾರೇಜೇ ಅಂತಾರೆ. ಬಟ್ ಅದು ಲವ್ ಮ್ಯಾರೇಜ್ ಅಲ್ಲ, ಬಟ್ ನಮ್ದು ಇಬ್ರದ್ದು ಅರೇಂಜ್ ಮ್ಯಾರೇಜು. ಬಟ್ ತುಂಬ ಜನ ಅದನ್ನು ಕೇಳೋದೇ ಆ ಥರ. ನಾವಿರೋ ರೀತಿ ತುಂಬ ಸಲ ಜಗಳ ಮಾಡ್ತೀವಿ, ಅಷ್ಟೇ ಹೊಂದಾಣಿಕೆಯಿಂದನೂ ಜೀವನ ಸಾಗಿಸ್ತೀವಿ, ತುಂಬಾ ಖುಷಿ ಆಗ್ತೀವಿ. ಇದಾದ ನಂತರ 15 ದಿವಸ ಅಮ್ಮನ ಮನೇಲಿದ್ದೆ. ಆಂಟಿಯವರು ಬಂದುಬಿಟ್ಟು ಮನೆಗೆ, ಇಲ್ಲ ನಮ್ಮನೇಲಿ ಒಂದು 8 ದಿವಸ ಇರು ಅಂತ ಹೇಳಿದರು. ಅದಾದಮೇಲೆ 8 ದಿವಸ ಚಿಕ್ಕಪ್ಪ ಚಿಕ್ಕಮ್ಮದ್ರ ಮನೆಯಲ್ಲೂ ಇದ್ದಿದ್ದು. ನೋಡ್ತಾ ಇರ್ಬೋದು, ನಮ್ಮ ಮನೆಯ ಕೊನೆಯ ತಂಗಿ ಅಂತಲೇ ಹೇಳ್ಬೋದು, ಮೋಕ್ಷಿತ ಅಂತ. ನನಗೆ ಬೇಜಾರಾಗ್ತಿತ್ತು ಅಂತಂದು ಸ್ವಲ್ಪ ಕೆಲವೊಂದಿಷ್ಟು ಬುಕ್ಸು ಓದ್ತಾ ಇರ್ತೀನಿ. ಮಕ್ಕಳು ಬುಕ್ಸ್ನೇ ಓದ್ತಾ ಇದ್ದೆ, ಯಾವ ಬುಕ್ಸ್ನ ನಾನು ಕ್ಯಾರಿ ಮಾಡಿರಲಿಲ್ಲ. ನನ್ನ ಲಗೇಜೇ ತಗೊಂಡು ಹೋಗಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ಮನೇಲಿದ್ದಿದ್ದು ಬೇಜಾರಾಗ್ತಿತ್ತಲ್ವ, ಹಾಗಾಗಿ ಇವ್ರ ಜೊತೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವ್ರ ಮನೇಲಿದ್ದಾಗ ನೋಡ್ತಾ ಇರ್ಬೋದು ನಮ್ಮ ಕೊನೆಯ ತಂಗಿ ಯಾವ ರೀತಿಯಾಗಿ ತರಲೆ ಮಾಡ್ತಾ ಇದ್ದಾಳೆ ಅಂತ. ನಾನು ಸಹ 8 ದಿವಸ ಇಲ್ಲಿದ್ದಾಗ ಒಂದು ಕೆಲಸ ಮಾಡಿಸಿರ್ಲಿಲ್ಲ. ಕೆಲಸ ಅಂತ ಅಲ್ಲ, ಹುಷಾರಿಲ್ಲ ಅಂತಾಗ ಅಷ್ಟೇ ಚೆನ್ನಾಗಿ ಕೇರ್ ಮಾಡಿದ್ದಾರೆ, ಅಷ್ಟೇ ಚೆನ್ನಾಗಿ ನನಗೆ ನೋಡ್ಕೊಂಡಿದ್ದಾರೆ.
ಅದೊಂಥರ ತುಂಬ ಖುಷಿಯಾಗುತ್ತೆ. ಯಾರೇ ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ದೊಡ್ಡಪ್ಪ ದೊಡ್ಡಮ್ಮ, ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಸಹ, ನನ್ನ ತಂಗಿನೂ ಸಹ ಬಂದು ನೋಡ್ಕೊಂಡು ಹೋದ್ಲು. ಅವಳಿಗೂ ಸಹ ಫ್ಯಾಮಿಲಿ ಇದೆ, ಹಾಗಾಗಿ ಅವಳಿಗೆ ಜಾಸ್ತಿ ದಿನ ಇರೋಕ್ಕಾಗಿರಲಿಲ್ಲ. ಹಾಗಾಗಿ ಒಂದೆರಡು ದಿನ ಇದ್ದು ಹೋದ್ಲು. ಬಟ್ ಅದು ಬೇಜಾರು ಕೂಡ ಇದೆ ನನಗೆ, ಯಾಕೋ ತುಂಬ ಒಂದು ಅಟ್ಲೀಸ್ಟ್ ಒಂದು ವೀಕ್ ಆದರೂ ಇದ್ದೋಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ಸೊ ನೋಡ್ತಾ ಇರ್ಬೋದು, ಇದು ಒಂದು 3 ತಿಂಗಳದ ಒಂದು ಜರ್ನಿನ ನಾನು ಯಾವುದೇ ರೀತಿಯಾಗಿ ವೀಡಿಯೋಸ್ ಮಾಡಿರಲಿಲ್ಲ. ನನ್ನ ಅಬೋರ್ಷನ್ ಆದ ನಂತರದಲ್ಲಿ ಇದೊಂದಿಷ್ಟು ವೀಡಿಯೋಸ್ನ ಮನೆಯಿಂದ ನಾನು ಮತ್ತೆ ನಮ್ಮ ಊರಿಗೆ ಹೋದಂಥ ವೀಡಿಯೋಸ್ ಮಾಡಿರುವಂಥದ್ದು. ಯಾಕೆ ವೀಡಿಯೋಸ್ ಮಾಡಿಲ್ಲ, ಅಪ್ಲೋಡ್ ಕೂಡ ಮಾಡೋದು ಲೇಟ್ ಆಗ್ತಾಯಿತ್ತು ಅಂತೆಲ್ಲ ಹೇಳ್ತಿದ್ನಲ್ಲ. ಸೊ ಇದೇ ಕಾರಣದಿಂದಾಗಿ ವೀಡಿಯೋಸ್ನೇ ಮಾಡ್ತಾ ಇರಲಿಲ್ಲ ಕೆಲವೊಂದು ಟೈಮು. ಇನ್ಮೇಲಿಂದ ನಾನು ಕರೆಕ್ಟಾಗಿ ವೀಡಿಯೋಸ್ನ ಕನ್ಸಿಸ್ಟೆನ್ಸಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ದೇವ್ರ ದಯೆಯಿಂದ ಅದು ಕಂಟಿನ್ಯೂ ಆಗಿ ನಿಧಾನವಾಗಾದರೂ ಪರವಾಗಿಲ್ಲ, ದಿನ ದಿನೇ ದಿನೇ ಕರೆಕ್ಟಾಗಿ ಮಾಡ್ಕೊತ ಹೋದರೆ ಅಷ್ಟೇ ಸಾಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದನ್ನು ದೊಡ್ಡದಾದಂಥ ನೋವನ್ನ ಮರಿಬೇಕು ಅಂತ ಅಂದರೆ ಇಂಥ ಒಂದು ಕೆಲವೊಂದು ಕೆಲಸಗಳಲ್ಲಿ ನಾವು ತೊಡಗಿದಾಗ ಮಾತ್ರ ನಮ್ಮ ಒಂದು ಬದುಕನ್ನ ಮುಂದೆ ಸುಂದರವಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಸೊ ಒಂದು 20 ಡೇಸು ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನಮ್ಮ ಮನೆಯವ್ರು ಮತ್ತೆ ಬಂದು ನನ್ನ ಕರ್ಕೊಂಡೋದ್ರು. ತುಂಬಾ ಕರ್ಕೊಂಡೋಗ್ಲಿಕ್ಕೆ ಬಂದಿದ್ರು. ಆ್ಯಕ್ಚುಲಿ ಇದು ಹಾವೇರಿಲಿ ನಾವು ಟ್ರೈನ್ಗೆ ವೇಟ್ ಮಾಡ್ತಾಯಿದ್ವಿ. ನಾನು ಆ್ಯಕ್ಚುಲಿ ಬುಕ್ ಮಾಡಿದ್ದೆ ಬೇರೆ ದಿನ. ನನಗೆ ಇಲ್ಲ, ನನಗೆ ಬರೋಕ್ಕಾಗಲ್ಲ, ಮಾಡ್ತಾರೆ ಕಳಿಸ್ಕೊಡ್ಲಿಲ್ಲ. ಆವಾಗ ಬೇಡ, ಮಂಗಳವಾರ ಬೇಡ, ಶುಕ್ರವಾರ ಬೇಡ ಅಂತಂದು ಫೈನಲಾಗಿ ಮತ್ತು ಸಂಡೇನೇ ಬಂದ್ವಿ ನಾವು. ಏನದು ಸೀರೆ ಎಲ್ಲ ಉಡಿಸಿ ಎಲ್ಲ ಏನದು ಉಡುಕಿ ಅಂತಾರಲ್ಲ ಎಲ್ಲ ನನಗೆ ಕೊಟ್ಬಿಟ್ಟು ಅರಶಿನ ಕುಂಕುಮ ಕೊಟ್ಟು ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಆ ಬಳೆ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆ ಬಳೆ ಇವತ್ತಿನವರೆಗೂ ನಾನು ತೆಗ್ದಿಲ್ಲ, ಯಾಕೋ ಒಂಥರ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದು ನನ್ನ ಒಂದು ಜೀವನದಲ್ಲಿ ನಡೆದಂಥ ಕಹಿ ಘಟನೆನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಏನಾದರೂ ಕೇಳಬೇಕು ಅಂತಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಇಷ್ಟು ದಿನದ ಒಂದು ವ್ಲಾಗ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.